ಮಾಡ್ಲಿಕ್ಕೆ ಯಾವುದು ಅನುಕೂಲ?
ಯಾವುದು
ಜನರ ಕೆಲಸ ಮಾಡಲಿಕ್ಕೆ ಸ್ಪೀಕರ, ಮಿನಿಸ್ಟರ ಯಾವುದು?
ಇಲ್ಲಿ ನೋಡಿ, ಪೋಸ್ಟ್ is not important. ಯಾವುದೇ ಪೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ವರ್ಕ್ ಇಸ್ ಇಂಪಾರ್ಟೆಂಟ್. ನಾವು ಹೇಗೆ ಕೆಲಸ ಮಾಡ್ತೇವೆ ನಮಗೆ ಅದು ಮುಖ್ಯ.
ಅಲ್ಲ ಈಗ
ಅದು ಆ ಪೋಸ್ಟು ಈ ಕೆಲಸ ಮುಖ್ಯ ಅಲ್ಲ.
ಅಲ್ಲ, ಬೇರೆ ಬೇರೆ ಯಾರ್ದು ಆಶೀರ್ವಾದ.
ಸೊ ನಮಗೆ ನಮ್ಮ ಕೆಲಸ ಇಂಪಾರ್ಟೆಂಟ್. ಅದಕ್ಕಾಗಿ ನಾನು ಯುವ ನಾಯಕನಾಗಿದ್ದಾಗ ನನಗೆ ರಾಜ್ಯ ಮಟ್ಟದ ಯೂತ್ನ ಉಪಾಧ್ಯಕ್ಷ ಕೊಡ್ತಾರೆ ಅಂತ ಹೇಳಿದರು. ನಾನು ಬೇಡ ಅಂತ ಹೇಳಿದೆ. ನಾನು ಬ್ಲಾಕ್ ಅಧ್ಯಕ್ಷ ಆವಾಗ it was. So ನಾನು ಆಗನಿದ್ದೆ, ನಮಗೆ ಪೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕೆಲಸ ಇಂಪಾರ್ಟೆಂಟ್.
ಸರ್, ಈಗ ಬೇರೆ ಬೇರೆ ಯಾರ್ದು ಜಾಸ್ತಿ ಆಶೀರ್ವಾದ ಇಲ್ಲದಕ್ಕೆ ನಿಮ್ಗೆ ಈಗ speaker ಪೋಸ್ಟ್ ಸಿಕ್ಕಿದೆ ಹೇಗೆ?
ಯಾವುದು
ಬೇರೆಯವರ ಆಶೀರ್ವಾದ ಇಲ್ಲದಕ್ಕೆ
ಇಲ್ಲ, ನಾನು ಹೇಳ್ದೇನೆ ಅತ್ಯಂತ ಖುಷಿಯಿಂದಿದ್ದೇನೆ. ಇದೆಲ್ಲರ ಆಶೀರ್ವಾದದಿಂದಲೇ ಅದು ಸ್ಟೆಪ್ ಸ್ಟೆಪ್ ಆಗಿ ನಮ್ಮನ್ನು ಮುಂದೆ ತಗೊಂಡು ಹೋಗ್ತಾ ಇದೆ.
5 ವರ್ಷ ಕೂಡ ಸ್ಪೀಕರ್ ಆಗಿ ಇರ್ತೀರಾ ಇಲ್ಲ ಮಿನಿಸ್ಟರ್ ಆಗ್ತೀರಾ?
ಯಾವುದು ನಾನು ಹೇಳ್ದಲ್ಲ, ನಮ್ಮ ಹಣೆ ಬರ ಎಲ್ಲಿ ತಗೊಂಡು ಹೋಗ್ತೇನೆ ನಮ್ಮ ಕೈಯಲ್ಲಿ ಇಲ್ಲ. ನಾನು ಮೇಲೆ ಆದರೂ ಕೂಡ ಖುಷಿಯಲ್ಲಿ ಇರ್ತೇನೆ, ಇನ್ನು ಕೆಳಗೆ ಹೋದರೂ ಕೂಡ ಅದಕ್ಕಿಂತ ಖುಷಿಯಲ್ಲಿ ಇರ್ತೇನೆ. ಇನ್ನು ನಾನು ಕ್ಷೇತ್ರದ ಮಾಜಿ MLA ಆಗಿದ್ದು ಕೂಡ ಅದಕ್ಕಿಂತಲೂ ದೊಡ್ಡ ಖುಷಿಯಲ್ಲಿ ಇರ್ತೇನೆ.
ಅಂದ್ರೆ ಈಗ ಅಷ್ಟು ಖುಷಿ ಇಲ್ಲ ಅಂತ ಆಯ್ತು.
ಸಿಎಂ ಪೋಸ್ಟ್.
ಅಲ್ಲ, ಇಲ್ಲ ಅಂತ ಹೇಳಿಲ್ಲಲ್ಲ, ಈಗಿನ ಪೋಸ್ಟಲ್ಲಿ ಈಗ ಖುಷಿ ಬಯಸೊಂದಲ್ಲ.
ಅಲ್ಲ, ನೀವು ಮಾಜಿ ಆಗ್ಲಿಕ್ಕೆ ಬಯಸ್ತಾ ಇದ್ದೀರಾ ಏನಾದ್ರು?
ನಾವು ಯಾರು ಕೂಡ ಪರ್ಮನೆಂಟ್ ಅಲ್ಲ, ನೋ ಒನ್ is permanent. ನನ್ನ ಅಧಿಕಾರ ಪರ್ಮನೆಂಟ್ ಅಲ್ಲವೇ ಅಲ್ಲ ಅಂತ ನನಗೆ ಪ್ರತಿ ದಿನವೂ ಕೂಡ ಗೊತ್ತಿದೆ, ಪ್ರತಿ ಹಂತದಲ್ಲೂ ಕೂಡ ಕೊಟ್ಟಿದ್ದೆ. ನಾನು ಪ್ರತಿಯೊಂದು ಅಂತ್ಯ ಸಂಸ್ಕಾರಕ್ಕೆ ಹೋದಾಗ ಕೂಡ ಇವತ್ತು ಇವರು ಮಲಗಿದ್ದಾನೆ, ನಾಳೆ ನಾನು ಮಲಗ್ತೇನೆ ಎಂಬ ತಲೆಗೆ ನಂದು ಬಂದೇ ಬರ್ತದೆ. We are no one permanent. ಇದರಲ್ಲಿ ಇವತ್ತಿರ್ತದೆ, ಎಲ್ಲಿದ್ರೂ ಕೂಡ ಖುಷಿ ಖುಷಿದ್ದಿರುವಂಥ ಅವಕಾಶ ಆಗಬೇಕು. ನನಗೆ ಕಾಲೇಜಿನಲ್ಲೇ ಹೇಳ್ತಾ ಇದ್ರು ಸ್ಕೂಲಲ್ಲಿ, ಇವರನ್ನು ನರಕಕ್ಕೆ ಹಾಕಿದ್ರು ಕೂಡ ಇವನು ಖುಷಿಯಲ್ಲಿ ಇರ್ತಾನೆ ಅಂತೇಳಿ. ಸೊ ಎವ್ರಿವೇರ್ ಖುಷಿಯಿಂದ ಇರಬೇಕು, ಯಾರಿಗೆ ಅನ್ಯಾಯ ಮಾಡಬಾರ್ದು, ಸಂತೋಷ, ನಮಗೆ ತೊಂದರೆ ಕೊಡುವವರನ್ನು ಕ್ಷಮಿಸಬೇಕು. ಇಷ್ಟ ನನ್ನ ಕಾನ್ಸೆಪ್ಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.